ಧನ್ಯವಾದಗಳು. ಏಳನೆಯ ಬಹುಮಾನ ಅಶೋಕ್ ನಾಮಾಜಿ ಜಾಧವ್ ಮಾಸ್ ಕಲರ್ ಕಿಲಾರಿ ಹೋರಿ ಜಾತ್ರಾ ಚಾಂಪಿಯನ್ ಹದಿನೈದು ಸಾವಿರ ರೂಪಾಯಿ ಕಿರಾಣಿ ಮರ್ಚೆಂಟ್ ಅಸೋಸಿಯೇಷನ್ vijayapura ಹಾಗೂ ಹತ್ತು ಸಾವಿರ ರೂಪಾಯಿ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯವರು ಪ್ರಾಯೋಜಕರಾಗಿರ್ತಾರೆ. ಆ ಒಂದು ಬಹುಮಾನವನ್ನ ಸ್ವೀಕರಿಸಿಕೊಂಡು ಹೋಗಬೇಕೆಂದು ಅಶೋಕ್ ನಾಮಾಜಿ ಜಾಧವ್ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ತಾಲೂಕು vijayapura ಹಾಲು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಹದಿನೈದು ಸಾವಿರ ರೂಪಾಯಿಯನ್ನ ಆಯಿಲ್ ಮಿಲ್ ಅಸೋಸಿಯೇಷನ್ ವಿಜಯಪುರದವರು ಹಾಗೂ ಐದು ಸಾವಿರ ರೂಪಾಯಿಯನ್ನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಬೆಳಗಾವಿಯವರು ಪ್ರಾಯೋಜಕತ್ವದಲ್ಲಿ. ಎಂಟನೇ ನಂಬರ್ ಎಂಟನೇ ನಂಬರ್ ಗುರ್ಬಾದ್ ಅರ್ಜುನ್ ವಾಗ್ಮದೆ ಸೆಕೆಂಡ್ ಜುಮ್ನಾಳ್ ಹಾಲು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಹದಿನೈದು ಸಾವಿರ ರೂಪಾಯಿನ ಆಯಿಲ್ ಮಿಲ್ ಅಸೋಸಿಯೇಷನ್ ದವರು ಹಾಗೂ ಐದು ಸಾವಿರ ರೂಪಾಯಿನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯವರು ಪ್ರಾಯೋಜಕ ಕೊಟ್ಟಿರುತ್ತಾರೆ. ಆ ಒಂದು ಬಹುಮಾನವನ್ನ ನೆರವೇರಿಸಲು ತಯಾರಿಯಲ್ಲಿರಬೇಕು. ಕೊನೆಯದಾಗಿ ಮುಂದಿನ ತಯಾರಿ ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗುಳಿ ಅವರು ತಯಾರಿಯಲ್ಲಿರಬೇಕು.
ಕೂತಾನ್ ಬಾಯ್.
ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗುಳಿ ಸ- ಮಿಶ್ರ ತಳಿ ಆಕಳು ಜಾತ್ರಾ ಚಾಂಪಿಯನ್ ಆಗಿ ಏಳು ಸಾವಿರದ ಐದುನೂರು ರೂಪಾಯಿ ಚೆಕ್ ಅನ್ನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯವರು ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗುಳಿ ಮಿಶ್ರ ತಳಿ ಆಕಳು ಏಳು ಸಾವಿರದ ಐದುನೂರು ರೂಪಾಯಿ. ಮಿಶ್ರ ತಳಿ ಏಳು ಸಾವಿರದ ಐದುನೂರು ರೂಪಾಯಿ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗುಳಿ ಅವರು ಬಹುಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಕೊನೆಯದಾಗಿ ಹುಸೇನ್ ಸಾಬ್ ಅಮೀನ್ ಸಾಬ್ ಮನಗುಳಿ ಸಾಕಿನ್ ಮನಗುಳಿ ತಾಲೂಕ್ ಬಸವನ ಬಾಗೇವಾಡಿ ಮಿಶ್ರ ತಳಿ ಆಕಳು ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಏಳು ಸಾವಿರದ ಐದುನೂರು ರೂಪಾಯಿ ಬಹುಮಾನವನ್ನ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ. ಇಲ್ಲಿಯವರೆಗೆ ಸುಮಾರು ಒಂಬತ್ತು ಬತಗುಣಿಕಿ ಹಾಗೂ ಸಮಾನ ಸಮಾನಕರವಾಗಿರ್ತಕ್ಕಂಥ ಬಹುಮಾನವನ್ನ ಸಿದ್ದೇಶ್ವರ ಸಂಸ್ಥೆಯಿಂದ ನೆರವೇರಿಸಲಾಗಿದೆ.
Shree Siddeshwara Jatre ಎಲ್ಲ ರೈತ ಬಂಧುಗಳಲ್ಲಿ ವಿನಂತಿ. ಸ್ಪರ್ಧೆಯೊಳಗ ಕೆಲವೊಂದು ಪ್ರಶಸ್ತಿ ಸಿಗಬಹುದು, ಸಿಗ್ಲಿಕ್ಕಿಲ್ಲ. ಆದರೂ ಯಾರೂ ಅಸಮಾಧಾನಗೊಳ್ಳುವುದು ಅವಶ್ಯಕತೆ ಇಲ್ಲ. ಅದು ಸನ್ಮಾನ್ಯ ಬಸನಗೌಡ ಪಾಟೀಲ್ ಅವರು ಈ ವೇದಿಕೆ ಮೇಲೆ ಅದಾರಂದ್ರ ಯಾರೂ ಅಸಮಾಧಾನ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗ ಪ್ರವೀಣ್ ರಾ ಬಿರಾದಾರ್ ಅವರ ಆಕಳ ಮಡಕಿಗೆ ಶ್ರೀ ಸಿದ್ದೇಶ್ವರ ಜಾತ್ರಾ ಸಮಿತಿ ಸಿದ್ದೇಶ್ವರ ಸಂಸ್ಥೆಯಿಂದ ಹನ್ನೊಂದು ಸಾವಿರ ಬಹುಮಾನವನ್ನ ಕೊಡಲಾಗುವುದು. ಅದೇ ರೀತಿ ಮಲ್ಲಪ್ಪ ಶಿವಪ್ಪ ಪೂಜಾರಿ ಬುರ್ಲಟ್ಟಿ ಇವರ ಒಂದು ಆಕಳಿಗೂ ಸಹ ಹನ್ನೊಂದು ಸಾವಿರ ರೂಪಾಯಿ ಬಹುಮಾನವನ್ನು ಸಮಾಧಾನಕರವಾಗಿ ಕೊಡಲಾಗುವುದು. ಅದೇ ರೀತಿ ಶಿವಶಂಕರ ಬಾದರಬಂಡಿ ಬತ್ಗುಣಕಿ ಇವರ ಆಕಳ ಮಡಿಕೆಗೂ ಸಹ ಹನ್ನೊಂದು ಸಾವಿರ ರೂಪಾಯಿ ಬಹುಮಾನವನ್ನ ಸಮಾಧಾನಕರವಾಗಿ ಕೊಡಲಾಗುವುದು. ದಯವಿಟ್ಟು ಎಲ್ಲ ರೈತರು ಸಂತೋಷದಿಂದ ಜಾತ್ರೆ ಮಾಡಿ ಸಂತೋಷದಿಂದ ಮನೆಗೆ ಹೋಗುವಂತ ಕೃಪೆ ಆಗಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ನಮಸ್ಕಾರ. ಈ ಹಣವನ್ನ ಈ- ಈ- ಈಗ ತಮಗೆ ಕಾರ್ಡ್ಗಳನ್ನು ಕೊಟ್- ಕೊಟ್ಟಿದ್ದಾರೆ, ಕೊಡ್ತಾರೆ. ಆ ಹಣ, ಈ ಕಾರ್ಡ್ ತಂದು ಸ- ಸಿದ್ದೇಶ್ವರ ಸಂಸ್ಥೆಯಲ್ಲಿ ಬಂದು ಈ ಹಣವನ್ನ ಒಯ್ಯಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ.
ಪೊಲೀಸ್ ಇಲಾಖೆ ಆಗಿರ್ಬೋದು, ಇವತ್ತು ಆರೋಗ್ಯ ಇಲಾಖೆ ಆಗಿರ್ಬೋದು, ಇವತ್ತು ಪಶುಪಾಲನಾ ಇಲಾಖೆ ಆಗಿರ್ಬೋದು ಹಾಗೂ ವಿವಿಧ ಇಲಾಖೆಗಳ ಮುಖ್ಯಸ್ಥರಿಗಳಿಗೂ ಅಧಿಕಾರಿ ವರ್ಗಕ್ಕೂ ಎಲ್ಲ ಎಲೆಯ ಮರೆಯ ಕಾಯಿ ಅಂತ ಈ ಒಂದು ಜಾನುವಾರು ಜಾತ್ರೆಯಲ್ಲಿ ಅಗರಗಳು ಸಲ್ಲಿಸಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರಿಗೂ ಕೂಡ.